ಮನುಷ್ಯರಾದ ನಾವು ನಾಲ್ಕು ಅಕ್ಷರವನ್ನು ಕಲಿತು ಡಿಗ್ರಿಯನ್ನು ಪಡೆದು ಎಜುಕೇಟೆಡ್ ಎಂಬ ಕಿರೀಟವನ್ನು ತಲೆಗೆ ನಾವೇ ಹಾಕ್ಕೊಂಡು ಬಿಡ್ತೀವಿ ಅಲ್ವಾ? ಅದರಲ್ಲೂ ಹದಿಹರೆಯದ ವಯಸ್ಸಿನಲ್ಲಿರುವಂಥವರು, ಅವರಿಗೆ ಅಪ್ಪ ಅಮ್ಮನ ಮಾತು ಹಿಡಿಸೋದೇ ಇಲ್ಲ, ಬಿಸಿ ರಕ್ತ, ನಾವೇ ಬುದ್ಧಿವಂತರು, ಜಗತ್ತಿನಲ್ಲಿರುವ ಎಲ್ಲ ವಿಷಯಗಳು ನಮಗೆ ಮಾತ್ರ ತಿಳಿದಿದೆ ಎನ್ನುವಂಥ ಒಣಜಂಬ ಅವರಲ್ಲಿ ಅಡಿಯಿಂದ ಮುಡಿಯವರೆಗೆ ತುಂಬಿಕೊಂಡಿರುತ್ತೆ ಅಲ್ವಾ? ಇದನ್ನೇ ಅಹಂಕಾರ ಅಂತ ಹೇಳೋದು. ಮಾನವನನ್ನು ಈ ಅಹಂಕಾರ ಅನ್ನೋದು ನಿಧಾನವಾಗಿ ಆವರಿಸಿಕೊಂಡು ಅವರಿಗೆ ತಿಳಿಯದಂತೆ ಸಂಪೂರ್ಣ ದೇಹವನ್ನು ತನ್ನ ದಾಸನನ್ನಾಗಿ ಮಾಡಿಕೊಂಡು ಬಿಡತ್ತೆ. ಆತನನ್ನು ನೋಡಿ ಹಿರಿಯರಿಗೆ ಗೌರವವನ್ನೇ ಕೊಡೋದಿಲ್ಲ, ಎಷ್ಟು ಕಟುವಾಗಿ ಮಾತಾಡ್ತಾನೆ, ಅಥವಾ ಇವನು ಯಾವುದೇ ರೀತಿಯ ಸಂಸ್ಕಾರವನ್ನೇ ಹೊಂದಿಲ್ಲ ಎನ್ನುವಂಥ ಟೀಕೆ ಟಿಪ್ಪಣಿಗಳಿಗೂ ಕೂಡ ಕೆಲವರು ಒಳಗಾಗಿ ಬಿಡ್ತಾರೆ. ಹೇಗಪ್ಪ ಅಂದರೆ, ಮನುಷ್ಯನಿಗೆ ಸುಖ ಸಂಪ ಸಂಪತ್ತು ಜಾಸ್ತಿ ಆದಷ್ಟು ಅವನ ಅರಿವಿಗೆ ಬಾರದಂತೆ ಅವನಲ್ಲಿ ಅಹಂಕಾರ ಹೆಚ್ಚಾಗುತ್ತೆ. ಮನುಷ್ಯನ ಮಾತು, ವರ್ತನೆ, ಅವನು ನಡೆದುಕೊಳ್ಳುವಂಥ ರೀತಿ ನೀತಿಗಳು, ಅವನು ಮಾಡುವಂಥ ವ್ಯವಹಾರ ಇವೆಲ್ಲವೂ ಕೂಡ ಆ ವ್ಯಕ್ತಿಗೆ ಅಹಂಕಾರ ಇದೆಯೋ ಅಥವಾ ಅಹಂಕಾರ ಇಲ್ಲವೋ ಎಂಬುದನ್ನು ಸ್ಪಷ್ಟಪಡಿಸುತ್ತೆ. ಇನ್ನೂ ಏನು ಗೊತ್ತಾ, ತಿಳುವಳಿಕೆ ಇಲ್ಲದವರನ್ನು ಒಪ್ಪಿಸೋದು ತುಂಬ ಸುಲಭ. ಹೀಗಿರುತ್ತಪ್ಪ ಹೀಗಿರುತ್ತಪ್ಪ ಹಾಗೆ ಮಾಡಪ್ಪ ಅಂದರೆ ಮುಗಿದೋಯ್ತು. ಹೆಚ್ಚು ತಿಳಿದವರನ್ನು ಒಪ್ಪಿಸುವುದು ಸುಲಭ, ಯಾಕಂದರೆ ಅವರಿಗೆ ಎಲ್ಲವೂ ತಿಳಿದಿರುತ್ತೆ, ಅವರಿಗೆ ಹೆಚ್ಚಿಗೆ ನಾವು ಹೇಳುವಂಥ ಅವಶ್ಯಕತೆಗಳೇ ಬರೋದಿಲ್ಲ. ಅವರು ಒಂದು ಸಾರಿ ಹೇಳಿದ ತಕ್ಷಣ ಅರ್ಥ ಮಾಡ್ಕೊಂಡು ಬಿಡ್ತಾರೆ. ಆದರೆ ಈ ಅಲ್ಪ ಸ್ವಲ್ಪವನ್ನು ತಿಳಿದುಕೊಂಡು ಅಹಂಕಾರಿಗಳಾಗಿರ್ತಾರೆ ನೋಡಿ, ಅಂಥವರನ್ನು ಮನುಷ್ಯನ ಅಂತಹ ಮನುಷ್ಯರನ್ನು ದೇವರಿಂದ ಕೂಡ ಒಪ್ಪಿಸೋಕೆ ಸಾಧ್ಯವಾಗೋದಿಲ್ಲ. ಯಾಕಂದರೆ ಅಹಂಕಾರಿಯಾದಂಥವರು ತಾವೇ ಸರ್ವಶ್ರೇಷ್ಠರು, ನಮಗೆ ತಿಳಿಯದೇ ಇರುವಂಥದ್ದು ಈ ಭೂಮಿಯ ಮೇಲೆಯೇ ಇಲ್ಲ, ನಮಗೆ ಎಲ್ಲವೂ ತಿಳಿದಿದೆ, ನಾವೇ ಸರ್ವಶ್ರೇಷ್ಠರು, ನಮಗೆ ತಿಳಿದಿರದ ವಿಷಯ ಇದೆ ಎಂದರೆ ಹಾಗೆ ಇಲ್ಲಯೇ ಇಲ್ಲವೇ ಇಲ್ಲ ಎನ್ನುವಂತಹ ರೀತಿಯಲ್ಲಿ ಅವರ ವರ್ತನೆ ಇರುತ್ತೆ. ಅಹಂಕಾರಿಯಾದವನು ಇದು ತಪ್ಪು, ತಾನು ಮಾಡಿದ ಕಾರ್ಯ ತಪ್ಪು ಎಂಬ ಅರಿವಿಗೆ ಬಂದ ಆ ರೀತಿಯ ಕಾರ್ಯಗಳು ತಪ್ಪು ಎಂಬ ಅರಿವಿಗೆ ಬಂದರೂ ಕೂಡ ವಿತಂಡವಾದದ ಮೂಲಕ ತಮ್ಮನ್ನೇ ತಾವು ಸರ್ವಶ್ರೇಷ್ಠರು ಎಂದು ಸಮರ್ಥಿಸಿಕೊಳ್ಳುವಂಥ ಪ್ರವೃತ್ತಿಯನ್ನು ಹೊಂದಿರ್ತಾರೆ. ಅಲ್ಪ ಸ್ವಲ್ಪ ವಿದ್ಯೆಯನ್ನು ಪಡೆದು ಒಂದು ರೀತಿಯ ಒಣಜಂಬದಿಂದ ಮೆರೆಯುತ್ತಾರೆ. ಹಾಗಾಗಿ ಕೆಲವರು ತಿಳಿದವರು ಹೇಳ್ತಾರೆ, ಅಹಂಕಾರ ಎನ್ನುವುದು ಹೇಗಪ್ಪ ಅಂದರೆ ಬೆಳೆಯುವ ಗಿಡಕ್ಕೆ ಚೆನ್ನಾಗಿ ಪೋಷಣೆಯನ್ನು ಪಡೆದುಕೊಂಡು ಬೆಳೆಯುತ್ತಿರುವಂಥ ಗಿಡಕ್ಕೆ ಹತ್ತುವ ರೋಗವೇ ಅಹಂಕಾರ.
ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಚೆನ್ನಾಗಿ ಬೆಳೀತಾ ಇರುವಂಥ ಗಿಡಕ್ಕೆ ರೋಗ ಬಂದು ತಗುಲಿದ್ರೆ ಆ ಗಿಡ ಚ ಮರವಾಗಿ ಬೆಳೆಯುತ್ತಾ? ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದೋಕೆ ಸಾಧ್ಯವಿದೆಯಾ? ಹಾಗೆ ನಾವು ಮನುಷ್ಯರೂ ಕೂಡ ಬೆಳೆಯುವಾಗ ವಿದ್ಯೆಯನ್ನು ಕಲಿತೀವಿ. ಆ ವಿದ್ಯೆಗೆ ತಕ್ಕಂತೆ ವಿನಯವನ್ನು ಕೂಡ ಸಂಪಾದಿಸಬೇಕು. ಆ ವಿನಯವನ್ನು ಸಂಪಾದಿಸಿ ತಾಳ್ಮೆಯಿಂದ ಶ್ರದ್ಧೆಯಿಂದ ಕಾರ್ಯವನ್ನು ಮಾಡುತ್ತಾ ಹೋಗಬೇಕು. ಕೆಲವರಿಗೆ ಹೇಗಪ್ಪ ಅಂದರೆ ಅಹಂಕಾರವೇ ಅಲಂಕಾರವಾಗಿ ಬಿಡುತ್ತೆ. ಇದು ಒಳ್ಳೆಯ ವ್ಯಕ್ತಿತ್ವದ ನಿರ್ಮಾಣವಲ್ಲ. ಚೆನ್ನಾಗಿ ಓದಿ ಶ್ರದ್ಧೆಯಿಂದ ಕಾರ್ಯವನ್ನು ಮಾಡಿ ತಾಳ್ಮೆಯಿಂದ ಇನ್ನೊಬ್ಬರು ಏನನ್ನ ಹೇಳುತ್ತಾರೆ ಎಂದು ಕೇಳಿಸಿಕೊಳ್ಳುವಂಥ ಸಂಯಮವನ್ನು ನಮ್ಮಲ್ಲಿ ಬೆಳೆಸಿಕೊಂಡು ಯಶಸ್ಸನ್ನು ಹೊಂದಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದಕ್ಕೆ ನೀವೇನಂತೀರಾ?